ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಬಿಹೈಂಡ್ the scene ಕಾರ್ಯಕ್ರಮಕ್ಕೆ ಸ್ವಾಗತ.
ದಾದಾ ಯಾರು ಗೊತ್ತಾ? ತಲಾ ಸ್ವ್ಯಾಗ್ ಗೊತ್ತಾ?
ಇವತ್ತಿನ ಬಿಹೈಂಡ್ the scene ಏನಂದ್ರೆ, ಇತ್ತೀಚೆಗೆ ನಡೆದಂತಹ ಮಾರ್ಕ್ ಪ್ರೆಸ್ ಮೀಟ್ನಲ್ಲಿ ಕೇಳಿದಂಥ ಒಂದು ಪ್ರಶ್ನೆ, ಆ ಪ್ರಶ್ನೆಗೆ ಸುದೀಪ್ ಅವರ ಉತ್ತರ ಏನಾಗಿತ್ತು, ಆ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅನ್ಕೊಂಡಿದ್ದೀನಿ. ಆ ವಿಷಯ ಇದಾಗಿತ್ತು. ಮಾರ್ಕ್ ಸಿನಿಮಾದ ಟ್ರೈಲರ್ ಲಾಂಚ್ ಇರುತ್ತೆ ಶೆಲ್ಟನ್ ಹೋಟ್ಲಲ್ಲಿ. ಸೊ ಆ ಹೋಟ್ಲ್ಗೆ ಹೋದಾಗ ಒಂದಿಷ್ಟು ಪತ್ರಕರ್ತರು ಒಂದಿಷ್ಟು ಕ್ವಶನ್ಸ್ಗಳನ್ನ ಕೇಳ್ತಾರೆ ಸುದೀಪ್ ಅವ್ರಿಗೆ. ಬಟ್ ನನಗೆ ಇಷ್ಟವಾಗಿರುವಂತಹ ಒಂದೇ ಒಂದು ಪ್ರಶ್ನೆ ಅಂದ್ರೆ, ಸರ್, ಮಾರ್ಕ್ ಟೈಟಲ್ ಯಾಕೆ ಇಂಗ್ಲಿಷ್ನಲ್ಲಿದೆ, ಕನ್ನಡ ಟೈಟಲ್ ಸಿಗ್ಲಿಲ್ವಾ, ಅಥವಾ ಇದು ಡಬಲ್ ಸ್ಟ್ಯಾಂಡರ್ಡ್ ಆಗ್ತಿದೆ? ಯಾಕಂದ್ರೆ ಲೈಕ್ ಕನ್ನಡನೂ ಪ್ರೀತಿಸ್ತೀನಿ, ಅದಾದ್ಮೇಲೆ ಕನ್ನಡದಲ್ಲಿ ಟೈಟಲ್ ಇಲ್ಲ, ಇಂಗ್ಲೀಷ್ನಲ್ಲೇ ಟೈಟಲ್ ಇಡ್ತಿದ್ರೆ ಇದು ಡಬಲ್ ಸ್ಟ್ಯಾಂಡರ್ಡ್ ತರ ಇದೆ ಅಂತಂದಾಗ ಸುದೀಪ್ ಸರ್ ಒಂದು ಆನ್ಸರ್ ಮಾಡ್ತಾರೆ. ಅವ್ರು ಆನ್ಸರ್ ಮಾಡೋ ರೀತಿ ಇದೆಯಲ್ಲ, ಅದು ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಆನ್ಸರ್ ಬಗ್ಗೆ ಹೇಳ್ತೀನಿ. ಆ, ನೋಡಿ, ಇವಾಗ ನಾವು ಯೂಶ್ವಲಿ ನನ್ನ ಹೆಸರು ಸುದೀಪ್ ಅಂತ, ಬಟ್ ಸುದೀಪ್ ಕನ್ನಡದ ಒಂದು ಶಬ್ದ ಅಲ್ಲ, ಆ ಒಂದು ವರ್ಡ್ ಏನಿದೆ ಅದು ಕನ್ನಡದ್ದಲ್ಲ, ಬೇರೆ ಭಾಷೆದು. ಬಟ್ ಅಪ್ಪ ಅಮ್ಮ ಇಟ್ಟಿದ್ದಾರೆ, ನಾನು ಅದಕ್ಕೆ ಖುಷಿಯಾಗಿದ್ದೀನಿ. ನೀವೆಲ್ಲ ನನ್ನ ಅದರಿಂದನೇ ರೆಕಗ್ನೈಸ್ ಮಾಡ್ತಾ ಇದ್ದೀರಾ. ಹಾಗೆ ಇನ್ನೊಂದ್ಸರಿ ಲೈಕ್ ನೀವು ಯಾರಾದರೂ ನಿಮ್ಮ ಸಹೋದ್ಯೋಗಿಗಳನ್ನ ನೀವು ಕರೆಯುವಾಗ ಕ್ಯಾಮ್ರಾ ತಗೊಂಡು ಬನ್ನಿ ಅಂತೀರಾ ಹೊರತು ಲೈಕ್ ಆ ಕ್ಯಾಮ್ರಾಗೆ ಕನ್ನಡದಲ್ಲಿ ಏನು ಅಂತ ಹೇಳಲ್ಲ. ಸೊ ಹಾಗಾಗಿ ಲೈಕ್ ಸುದೀಪ್ ಸರ್ ಹೇಳೋದೇನು ಅಂದ್ರೆ, ಇಂಗ್ಲೀಷ್ನಲ್ಲಿ ಮಾತಾಡಬೇಡ ಅಂತ ಹೇಳಿಲ್ಲ, ಅಥವಾ ಇಂಗ್ಲೀಷ್ ಪದಗಳನ್ನ ಬಳಸಬೇಡಿ ಅಂತ ಹೇಳಿಲ್ಲ, ಕನ್ನಡವನ್ನ ಪ್ರೀತಿಸಿ ಅಂತ ಹೇಳಿರೋದು. ಹಾಗಾಗಿ ಕನ್ನಡ ನನ್ನ ಹೃದಯದಲ್ಲಿದೆ ಅಂತ ಹೇಳ್ತಾರೆ. ಆಕ್ಚುಲಿ ಅದೇ ಬೇಕಾಗಿರೋದು, ಕನ್ನಡ ಮನ್ಸಲ್ಲಿರ್ಲಿ. ಲೈಕ್ ನಾವೆಲ್ಲೇ ಹೋದ್ರು, ಲೈಕ್ ಏನೇ ಮಾಡಿದ್ರು, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರುವಂತ ಒಂದು ಲೈಕ್ ವಾಕ್ಯನೇ ಇದೆ. ಅದಕ್ಕಿಂತ ಅದ್ಭುತವಾಗಿರುವಂಥ ಮಾತುಗಳು ಬೇಡ ಇಲ್ಲಿ. ಬಟ್ ನಾನು ಹೇಳೋದೇನು ಅಂದ್ರೆ, ನೀವು ಅಷ್ಟೇ, ಇಂಗ್ಲೀಷ್ನಲ್ಲಿ ಪದಗಳನ್ನು ಬಳಸಿದ್ವಿ ಅಂತ ನಾವು ಕನ್ನಡನ ಪ್ರೀತಿಸಲ್ಲ ಅಂತಲ್ಲ, ಕನ್ನಡವನ್ನ ಪ್ರೀತಿಸ್ತೀವಿ. ಆ ಒಂದು ಸಮಯಕ್ಕೆ ಸಂದರ್ಭಕ್ಕೆ ಏನ್ ಬೇಕು ಅದರ ಪ್ರಕಾರ ನಡ್ಕೊಂಡು ಹೋಗ್ತೀವಿ ಅನ್ನೋದೇ ಈ ಒಂದು ಆನ್ಸರ್ನ ಒಂದು ಸಾರಾಂಶ ಆಗಿರುತ್ತೆ. So thank you Sudeep sir, ಈ ಒಂದು ವಿಷಯನ ಅಷ್ಟು ಅದ್ಭುತವಾಗಿ ನಮ್ಮೆಲ್ರಿಗೂ ತಿಳಿಸಿದ್ದಕ್ಕೆ. ನಮಸ್ಕಾರ.